ಪ್ರಜಾಮತ ನ್ಯೂಸ್ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ ಲೈಕ್ ಮಾಡಿ ಶೇರ್ ಮಾಡಿ ಕಮೆಂಟ್ ಮಾಡಿ ಬೀದರ್ ಜಿಲ್ಲೆಯ ಭಾಲ್ಕಿಯಲ್ಲಿ ಇದೇ ದಿನಾಂಕ ಮೂವತ್ತರಂದು ಬೆಳಗ್ಗೆ ಹನ್ನೊಂದು ಗಂಟೆಗೆ ನಗರದ ಪುರಭವಣ್ಣ ಟೌನ್ ಹಾಲ್ನಲ್ಲಿ ತಾಲೂಕಾ ಪತ್ರಿಕಾ ದಿನಾಚರಣೆ ಅಂಗವಾಗಿ ಪತ್ರಿಕಾ ಪ್ರತಿನಿಧಿಗಳಿಗೆ ಸನ್ಮಾನ ಸಮಾರಂಭವನ್ನು ಜನಕಲ್ಯಾಣ ಎಜುಕೇಷನ್ ಆ್ಯಂಡ್ ರೂರಲ್ ಡೆವಲಪ್ಮೆಂಟ್ ಟ್ರಸ್ಟ್ ಹಾಗೂ ಕರ್ನಾಟಕ ಕಾರ್ಯನಿರತ ಪತ್ರಕರ್ತರ ಸಂಘ ಹಾಗೂ ಪ್ರಕಾಶಕರ ಸಂಘ ಮತ್ತು ಕರ್ನಾಟಕ ರಾಜ್ಯ ಕಾರ್ಯನಿರತ ಪತ್ರಕರ್ತರ ಸಂಘ ಮತ್ತು ಕಾಣೇಕರ್ ಅಭಿಮಾನಿ ಬಳಗದ ಸಂಯುಕ್ತ ಆಶ್ರಯದಲ್ಲಿ ಬಹಳ ವಿಜೃಂಭಣೆಯಿಂದ ಕಾರ್ಯಕ್ರಮ ಜರುಗಿತು ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯ ವಹಿಸಿದ್ದ ಮಹಾಲಿಂಗ ಪಟ್ಟದೇವರು ಹಿರೇಮಠ ಸಂಸ್ಥಾನ ಭಾಲ್ಕಿ ಪೂಜ್ಯ ಶ್ರೀ ಪಂಚಾಕ್ಷರಿ ಸ್ವಾಮೀಜಿಗಳು ಉರಿಲಿಂಗಪೆದ್ದಿ ಮಠ ಬೇಲೂರು ಅವರ ನೇತೃತ್ವದಲ್ಲಿ ನಡೆಯಿತು ಉದ್ಘಾಟಕರಾಗಿ ಬ್ರಹ್ಮಕುಮಾರಿ ರಾಧಾ ಬಹೇಂಜಿ ಸಂಚಾಲಕಿ ರಾಜಗುರು ಕೇಂದ್ರ ಭಾಲ್ಕಿ ಆಗಮಿಸಿದರುವ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ಶ್ರೀಮಾನ್ ಸುರೇಶ್ ಎಸ್ ಕಾಣೇಕರ್ ಅಧ್ಯಕ್ಷರು ಜನಕಲ್ಯಾಣ ಎಜುಕೇಷನ್ ಆ್ಯಂಡ್ ರೂರಲ್ ಡೆವಲಪ್ಮೆಂಟ್ ಟ್ರಸ್ಟ್ ಅವರು ವಹಿಸಿದ್ದರು ಅತಿಥಿಯಾಗಿ ಭಾಲ್ಕಿ ತಾಲೂಕಿನ ದಂಡಾಧಿಕಾರಿಗಳಾದ ಮಲ್ಲಿಕಾರ್ಜುನ್ ವಟನ್ಕೆರೆ ಶಿವಾನಂದ ಪವಾಡ ಶೆಟ್ಟಿ ಡಿವೈಎಸ್ಪಿ ಬಾಲ್ಕಿ ಸಾದಿಕ್ ಜಾಫರ್ ಆರ್ ಅಧಿಕಾರಿಗಳು ಭಾಲ್ಕಿ ಅನುಭವದ ನುಡಿಗಳನ್ನು ಹೇಳುತ್ತಿರುವ ಡಾಕ್ಟರ್ ಗವಿಶಿದ್ದಪ್ಪ ಯಾಕ್ ಪಾಟೀಲ್ ಅವರು ಹಿರಿಯ ಸಾಹಿತಿಗಳು ಕಲಬುರಗಿಯೇ ಇನ್ನು ಕಾರ್ಯಕ್ರಮದಲ್ಲಿ ವಿಶೇಷ ಸನ್ಮಾನಿತರಾಗಿ ಡಾಕ್ಟರ್ ಸಂಧ್ಯಾ ಎಸ್ ಖಾನೇಕರ್ ಕರ್ನಾಟಕ ರಾಜ್ಯ ಶ್ರೇಷ್ಠ ವೈದ್ಯ ಪ್ರಶಸ್ತಿ ಪುರಸ್ಕೃತರು ಅದೇ ರೀತಿ ಎನ್ಓ ಎಚ್ ಪಿ ಜಿಲ್ಲಾ ನೋಡಲ್ ಅಧಿಕಾರಿಗಳು ಆರೋಗ್ಯ ಇಲಾಖೆ ಕಲಬುರಗಿಯವರು ಈ ಕಾರ್ಯಕ್ರಮದ ಬಗ್ಗೆ ಅಧ್ಯಕ್ಷರು ತಮ್ಮ ಹಿತನುಡಿಗಳ ಮುಖಾಂತರ ಪತ್ರಿಕೆ ಎಂದರೆ ಏನು ಎಂಬುದು ಈ ಭಾರತ ದೇಶದ ನಾಲ್ಕನೇ ಅಂಗ ಎಂದು ಹೇಳಿದರು ಇನ್ನು ಇಡೀ ವರ್ಷ ಪೂರ್ತಿ ಪತ್ರಕರ್ತರು ಮತ್ತು ಮಾಧ್ಯಮದವರು ಹಗಲು ರಾತ್ರಿ ಮಳೆ ಚಳಿ ಬಿಸಿಲು ಎನ್ನದೇ ಜನರಿಗೆ ಕಣ್ ತೆರುವ ತೆರೆಸುವ ಕೆಲಸ ಮತ್ತು ಸರ್ಕಾರದಿಂದ ಸಿಗುವ ಸೌಲಭ್ಯಗಳನ್ನು ಸಾರ್ವಜನಿಕರ ಮನೆಗೆ ಮುಟ್ಟಿಸುವ ಕೆಲಸ ಮಾಡುತ್ತಿದ್ದಾರೆ ಪತ್ರಕರ್ತರ ಕೆಲಸ ಬಹಳ ದೊಡ್ಡದು ಆದರೆ ವರ್ಷದಲ್ಲಿ ಜುಲೈ ಒಂದನೇ ತಾರೀಕಿನಿಂದ ಪತ್ರಿಕಾ ದಿನಾಚರಣೆ ಎಂದು ಇರುತ್ತದೆ ಆದರೆ ಆ ತಿಂಗಳು ಪೂರ್ತಿಯಾಗಿ ಪತ್ರಿಕಾ ದಿನಾಚರಣೆ ಮಾಡುವಲ್ಲಿ ಸೂಕ್ತ ದಿನ ಎನ್ನುವವರು ಅದಕ್ಕಾಗಿ ನನ್ನ ಇಚ್ಛೆಯಿಂದ ಭಾಲ್ಕಿ ತಾಲೂಕಿನ ಎಲ್ಲ ಪತ್ರಕರ್ತರಿಗೆ ಸನ್ಮಾನ ಮಾಡಬೇಕೆಂದು ನನ್ನ ಮನದಲ್ಲಿ ಹುಟ್ಟಿಕೊಂಡಿತವ ಅದಕ್ಕೆ ಎಲ್ಲ ಪತ್ರಕರ್ತರಿಗೆ ನಾನು ಸನ್ಮಾನ ಮಾಡಿರುತ್ತೇನೆ ಎಂದುವ ತನ್ನ ಹಿತನುಡಿ ಮುಖಾಂತರ ಖುಷಿಯಿಂದ ಅವರು ಹೇಳಿದ್ರುವ ಪತ್ರಕರ್ತರ ತಾಲೂಕಾ ಅಧ್ಯಕ್ಷರಾದ ಜಯರಾಜ್ ದಾಪಶೆಟ್ಟಿಯವರು ಪ್ರಾಸ್ತಾವಿಕವಾಗಿ ಮಾತನಾಡಿದರು ಇನ್ನು ಗಣಪತಿ ಬೋಚ್ರೆ ದೀಪಕ್ ತಮಕೆ ಮಾರುತಿ ಕಂಟೆ ಮನ್ಮಥ್ ಸ್ವಾಮಿ ಅಂಬರೀಷ್ ಸಿಪಿಐ ಬಾಲ್ಕಿ ಚಂದ್ರಕಾಂತ್ ಪಾಟೀಲ್ ಸೇರಿದಂತೆ ಮುಂತಾದವರು ಕಾರ್ಯಕ್ರಮದಲ್ಲಿ ಭಾಗವಹಿಸಿದರು ಬ್ಯೂರೋ ರಿಪೋರ್ಟ್ ಸತೀಶ್ ಕುಮಾರ್ ಕಲಾ ಬೀದರ್ ನಿನ್ನೆ ಿಲ್ಲ ಅವರಿಗೆ ನಮ್ಮ ಕೇಳಿ ಗಣೇಶವರಿಗೆ ಸನ್ಮಾನ ಮಾಡಿ ಒಳ್ಳೆ ಕಾರ್ಯಕ್ರಮ ಮಾಡ ಈ ಎರಡು ಕಾರ್ಯಕ್ರಮಗಳು ಮಾತ್ರ ಈ ವರ್ಷ ಪತ್ರಿಕಾ ದಿನಾಚರಣೆ ಆಗ್ತಾ ಸನ್ಮಾನ ಮಾಡಿದ್ರು ಅದಕ್ಕೋಸ್ಕರ ನನ್ನ ಸೋಚ್ ಮಾಡ್ಬೇಕಂತ ನನ್ನ ಆಸೆ ಇತ್ತು ಯಾಕಂದ್ರೆ ನಾವು ಮನಿ ಬಾತ್ ಫಸ್ಟ್ ಯಾಕಂದ್ರೆ ನಮ್ಮ ಕಾರ್ಯಸ್ಥಳ ಹುಟ್ಟೂರು ನನ್ನ ಶಿಕ್ಷಕರು ತಾವೆಲ್ಲರೂ ನಾವು ಮೊದಲಾಗಿ ತಮಗೆ ಗೌರವ ಕೊಟ್ಟು ಆಮೇಲೆ ನಾವು ಗೌರವ ತಗೋಬೇಕು ಇದು ಸಂಸ್ಕಾರಸ್ಥರ ಲಕ್ಷಣ ಅದಕ್ಕ ಬಂಧುಗಳು ಈಗಾಗಲೇ ನಮ್ಮ ಪಾಟೀಲ್ ಸಾಹೇಬರು ಮಾತಾಡಿದ್ದಾರೆ ವೈನ್ ಅವರು ಮಾತಾಡಿದ್ದಾರೆ ನಮ್ಮ ಪತ್ರಕರ್ತ ಸಂಘದ ಅಧ್ಯಕ್ಷರು ಕೂಡ ಮಾತಾಡಿದ್ದಾರೆ ಯಾಕಂದ್ರ ಪತ್ರಕರ್ತರಲ್ಲಿ ದೊಡ್ಡ ಜವಾಬ್ದಾರಿ ಇದೆ ಜವಾಬ್ದಾರಿ ಇದೆ ಅಷ್ಟೇ ರಿಸ್ಕ್ ಇದೆ ರಿಸ್ಕ್ ಯಾರು ಹೇಳಂಗಿಲ್ಲ ಅನೇಕ ಜನ ಪತ್ರಕರ್ತರ ಒಲೆ ಆಗಿದೆ ಯಾಕಾಗಿದೆ ಅದು ಸಾರ್ವಜನಿಕರ ವಿಷನ್ ನೀವು ಮಂಡನೆ ಮಾಡೋದಾಗಿ ಆಗಿದೆ ನಿಮಗೋಸ್ಕರ ಆಗಿಲ್ಲ ಅದಕ್ಕೆ ಸರ್ಕಾರ ಎಷ್ಟರ ಮಟ್ಟಿಗೆ ತಮಗೆ ಸವಲತ್ತು ಕೊಡ್ತದ ನನಗೆ ಗೊತ್ತಿಲ್ಲ ಸರ್ಕಾರ ನಿಮಗೋಸ್ಕರ ನಿಮಗೋಸ್ಕರ ಅನೇಕ ಕಾನೂನು ತಿದ್ದುಪಡಿ ಮಾಡಬೇಕು ಮಿನಿಮಮ್ ಗೌರವಧನ ಕೊಡಬೇಕು ಮತ್ತೆ ತಮಗೆ ಸೆಕ್ಯೂರಿಟಿ ಬೇಕು ಇವತ್ತಿನ ಕಾಲದಲ್ಲಿ ಅಪ್ಪಾಜಿ ಅವರ ಸೆಕ್ಯೂರಿಟಿ ಬೇಕೇ ಬೇಕು ಕಮರ್ಷಿಯಲ್ ಜನ ಜಾಸ್ತಿ ಆಗಿದ್ದಾರೆ ಅನೇಕರ ನಿಮ್ಗೆ ಗೌರವ ಬೇಕು ಮತ್ತೆ ಇಡೀ ದೇಶಾದಂತ ಗೌಡರುಗಳ್ರು ಅದರ ಬಗ್ಗೆ ವಿಶೇಷವಾಗಿ ಇವತ್ತು ಏನೇ ನಡೀಲಿ ದೆಲ್ಲಿಯಲ್ಲಿ ಬೆಂಗಳೂರಿನಲ್ಲಿ ಭಾರತೀಯಲ್ಲಿ ಬಾರ್ಕಿಯಲ್ಲಿ ಏನೇನು ನಡೀಲಿ ಅದಕ್ಕೂ ನಾಲ್ಕನೇ ಕಣ್ಣು ನೀವೇ ಬೇರೆ ಯಾವ ಕಣ್ಣಿಲ್ಲ ಯಾಕಂದ್ರೆ ಆಗಿನ ಕಾಲದಲ್ಲಿ ರಚನೆಯಲ್ಲಿ ಬಾಬಾ ಸಾಹೇಬ್ಗಳು ಕಾರ್ಯಾಂಗ ನ್ಯಾಯಾಂಗ ಲಾಸ್ಟಿಕ್ ಪತ್ರಿಕಾಂಗ ಬಾಬಾ ಸಾಹೇಬ್ ಅಂಬೇಡ್ಕರ್ ಒಂದು ಪತ್ರಿಕೆಯನ್ನು ಪ್ರಾರಂಭ ಮಾಡ್ತಾರೆ ಯಾಕೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಪತ್ರಿಕೆ ಪ್ರಾರಂಭ ಮಾಡ್ತಾರ ಪಾರ್ಲಿ ಏನೇ ವಿಷಯಗಳು ಬದಲಾವಣೆ ಡೆವಲಪ್ಮೆಂಟ್ ಆದ ಬಗ್ಗೆ ಪೂರಾ ಗ್ರಾಮ ಮಟ್ಟಕ್ಕೆ ಮುಟ್ಟಬೇಕು ಆ ಬಡವರಿಗೆ ಮುಟ್ಟಬೇಕು ಹುಲಿ ನಾಲಿ ಮಾಡ್ತಕ್ಕಂತ ಜನತೆಗೆ ಮುಟ್ಬೇಕಂತಕ್ಕಂತ ಬಾಬಾ ಸಾಹೇಬ್ ಕಲ್ಸಿರ್ತೇವೆ ಪ್ರಜಾಮತ ನ್ಯೂಸ್ ಪತ್ರಿಕೆ ಹಾಗೂ ವೆಬ್ಸೈಟ್ ಹಿಂದಿ ಭಾಷೆಯಲ್ಲಿ ಪ್ರಕಟವಾಗುವ ಭಾರತದ ಪ್ರಮುಖ ಸಂಸ್ಥೆಗಳಲ್ಲಿ ಒಂದಾಗಿದೆ ಮೊಬೈಲ್ ಮತ್ತು ಡಿಜಿಟಲ್ ಪ್ರಕಾಶನದಲ್ಲಿ ನಾಯಕರಾಗಿ ನಾವು ವಿಭಾಗಗಳಾದ್ಯಂತ ವಿಷಯವನ್ನು ಪ್ರಕಟಿಸುತ್ತೇವೆ ಮತ್ತು ಸುದ್ದಿ ಜ್ಯೋತಿಷ್ಯ ಆಧ್ಯಾತ್ಮಿಕ ಧಾರ್ಮಿಕ ಮತ್ತು ಮನರಂಜನಾ ವಿಷಯಗಳಲ್ಲಿ ನಾಯಕರಾಗಿದ್ದೇವೆ ಕೇವಲ ರಾಜಕೀಯ ಕಾರವಾದ ಮಾಹಿತಿ ನೀಡುವುದಷ್ಟೇ ಅಲ್ಲ ಅವರಲ್ಲಿ ವೈಜ್ಞಾನಿಕ ಆಸಕ್ತಿಯನ್ನು ಹೆಚ್ಚಿಸುವ ರೀತಿಯಲ್ಲಿ ಸುದ್ದಿಗಳನ್ನು ಸಮಾಜದ ಮುಂದೆ ಇಡುವುದು ನಮ್ಮ ಉದ್ದೇಶ ನಾವು ಸಮಾಜಕ್ಕೆ ಅಂತ ಮಾಹಿತಿಯನ್ನು ನೀಡಲು ಬಯಸ್ತೇವೆ ಅದು ಅವುಗಳನ್ನು ಗಂಭೀರವಾಗಿ ಪರಿಗಣಿಸಬೇಕು ನವೀಕರಿಸಲು ಮಾತ್ರವಲ್ಲ ಸರಳವಾದ ಆದರೆ ಗಂಭೀರವಾದ ಪದಗಳಲ್ಲಿ ಸಾರ್ವಜನಿಕರ ಅನುಕೂಲಕ್ಕಾಗಿ ಸಾರ್ವಜನಿಕರ ಸುದ್ದಿಗಳನ್ನು ಸಾರ್ವಜನಿಕರಿಗೆ ತಲುಪಿಸಬೇಕು ಎಂಬುದು ನಮ್ಮ ಪ್ರಯತ್ನವಾಗಿದೆ